ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹದಿನಾರನೇ ಕಂತಿನ ಹಣಕ್ಕೆ ಯಾರೆಲ್ಲ ಮಹಿಳೆಯರು ಕಾಯ್ತಾ ಇದ್ದೀರಾ ಅವರೆಲ್ಲರೂ ಕೂಡ ಈ ವಿಡಿಯೋನ ತಪ್ಪದೆ ಕೊನೆವರೆಗೂ ನೋಡಿ. ಹಂಡ್ರೆಡ್ ಪರ್ಸೆಂಟ್ ಗೃಹಲಕ್ಷ್ಮಿ ಯೋಜನೆಯ ಹದಿನಾರನೇ ಕಂತಿನ ಹಣ ಈ ದಿನಾಂಕದಂದು ಬಿಡುಗಡೆ ಆಗತ್ತೆ. ಅದರ ಜೊತೆಗೆ ಇಲ್ಲಿ ಪಿಂಕ್ ಕಾರ್ಡ್ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಈ ಪಿಂಕ್ ಕಾರ್ಡ್ ಅನ್ನ ತೆಗೆದುಕೊಳ್ಬೇಕಾ, ಎಲ್ಲಿ ತಗೊಳ್ಬೇಕು, ಹಾಗೆ ಏನೇನು ದಾಖಲಾತಿಗಳು ಬೇಕು ಅನ್ನೋದ್ರ ಬಗ್ಗೆ ಕೂಡ ಸ್ಪಷ್ಟನೆಯನ್ನ ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ತಪ್ಪದೆ ಹೋಗಿ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ವಿಡಿಯೋಕ್ಕೆ ಲೈಕ್ ಕೊಡಿ, ವಿಡಿಯೋನ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ನನ್ನ ಇನ್ನೊಂದು ಹೊಸ ಚಾನಲ್ ಇದೆ ಸ್ನೇಹಿತರೆ, ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾನೇ ಮುಖ್ಯ, ಲತಾ ನಿಹಾಲ್ ವ್ಲಾಗ್ಸ್ ಅಂತ. ದಯವಿಟ್ಟು ಹೋಗಿ ಆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಆ ಚಾನಲಲ್ಲಿ ಡೈಲಿ ವ್ಲಾಗ್ ಇರುತ್ತೆ, ಸ್ಕಿನ್ ಕೇರ್ ಟಿಪ್ಸ್ ಇರುತ್ತೆ, ಜೊತೆಗೆ ನನ್ನ ಟ್ರಾವೆಲಿಂಗ್ ವ್ಲಾಗ್ ಆಗಿರ್ಬೋದು, ಪ್ರತಿ ಒಂದು ಕೂಡ ಅದರಲ್ಲೂ ಕೂಡ ಶೇರ್ ಮಾಡ್ಕೊತ ಇದ್ದೀನಿ. ದಯವಿಟ್ಟು ಹೋಗಿ ಆ ಚಾನಲ್ನು ಕೂಡ ಸಪೋರ್ಟ್ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ಹಾಗೆ ನಿಮ್ಮಲ್ಲಿ ಯಾರಿಗಾದರೂ ವೆಯ್ಟ್ ಲಾಸ್ ಜರ್ನಿಯನ್ನು ಮಾಡಬೇಕು ಅಥವಾ ನಾವು ವೆಯ್ಟನ್ನು ಕಮ್ಮಿ ಮಾಡ್ಕೋಬೇಕು, ಯಾವುದೇ ರೀತಿ ಶೇಕ್ಗಳನ್ನು ಕುಡಿದೆ, ಟ್ಯಾಬ್ಲೆಟ್ಗಳನ್ನು ತಿಂದೇನೆ, ಹಾಗೆಯೇ ನಮ್ಮ ಡೈಲಿ ಫುಡ್ ರೊಟೀನ್ ಏನಿದೆ ಅದರಲ್ಲೇ ನಾವು ವೆಯ್ಟ್ ಲಾಸ್ನ ಕಡಿಮೆ ಮಾಡ್ಕೋಬೇಕು ಅಂತ ಇದ್ದರೆ ಖಂಡಿತ ಆ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ನಾನು ಆ ಚಾನಲಲ್ಲಿ ನನ್ನ ವೆಯ್ಟ್ ಲಾಸ್ ಜರ್ನಿಯನ್ನು ಶೇರ್ ಮಾಡ್ಕೊಳ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ, ಹಾಗೆ ಶೇರ್ ಕೂಡ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ಹೋಗಿ ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಅದರಲ್ಲಿ ನಿಮಗೆ ವಿಡಿಯೋನ ಶೇರ್ ಮಾಡ್ಕೊತೀನಿ, ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಮೊದಲನೇದಾಗಿ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಇರುವಂಥದ್ದು ಗೃಹಲಕ್ಷ್ಮಿ ಯೋಜನೆ ಜೊತೆಗೆ ಹದಿನಾರನೇ ಕಂತಿನ ಹಣ ಯಾವಾಗ ಬರುತ್ತೆ, ಪಿಂಕ್ ಕಾರ್ಡ್ ಎಲ್ಲಿ ಸಿಗತ್ತೆ, ಏನೇನು ದಾಖಲಾತಿಗಳು ಬೇಕು ಅನ್ನೋದ್ರ ಬಗ್ಗೆ ಕ್ಲಾ ಕ್ಲಾರಿಟಿಯನ್ನು ಕೊಡ್ತೀನಿ. ಹಾಗೆ ಯಾರಾದರೂ ಇಲ್ಲಿ ಹೊಸದಾಗಿ ರೇಷನ್ ಕಾರ್ಡನ್ನು ಮಾಡಿಸ್ಬೇಕು ಅಂತ ಇದ್ದೀರಾ, ಈಗ ನಮ್ಮ ಹತ್ರ ರೇಷನ್ ಕಾರ್ಡ್ ಇದೆ, ರೇಷನ್ ಕಾರ್ಡನ್ನ ರೇಷನ್ ಕಾರ್ಡೇ ಇಲ್ಲ, ರೇಷನ್ ಕಾರ್ಡನ್ನ ಹೇಗೆ ಮಾಡಿಸ್ಕೋಬೇಕು, ಏನೇನು ದಾಖಲಾತಿಗಳು ಬೇಕು ಅನ್ನೋದು ಕೂಡ ತಿಳಿಸ್ಕೊಡ್ತೀನಿ. ಅಥವಾ ನಿಮ್ಮ ರೇಷನ್ ಕಾರ್ಡಲ್ಲಿ ನೀವು ಒಬ್ಬರೇ ಇದ್ದೀರಾ ಅಥವಾ ನೀವು ಗಂಡ ಹೆಂಡತಿ ಮಾತ್ರ ಇದ್ದೀರಾ, ನಿಮ್ಮ ಮಗು ಹೆಸರನ್ನ ಆ್ಯಡ್ ಮಾಡಬೇಕು, ಅಥವಾ ನಿಮ್ಮ ಮನೆಯಲ್ಲಿರುವಂತಹ ಯಾರೋ ಬೇರೆ ಊರಲ್ಲಿ ಇರ್ಬೋದು ಅಥವಾ ಬೇರೆ ರೇಷನ್ ಕಾರ್ಡ್ ಇರ್ಬೋದು, ಒಂದೇ ರೇಷನ್ ಕಾರ್ಡಿಗೆ ಹೆಸರನ್ನ ಆ್ಯಡ್ ಮಾಡ್ಕೋಬೇಕು ಅಂತ ಇದ್ರು ಕೂಡ ದಯವಿಟ್ಟು ವಿಡಿಯೋನ ಕೊನೆಯವರೆಗೂ ನೋಡಿ. ಸೊ ಮೊದಲನೇದಾಗಿ ನಾನಿಲ್ಲಿ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಹೇಳ್ಬಿಡ್ತೀನಿ. ಗೃಹಲಕ್ಷ್ಮಿ ಯೋಜನೆ ಹದಿನೈದು ಕಂತಿನ ಹಣವನ್ನ ಸತತವಾಗಿ ಎಲ್ಲಾ ಮಹಿಳೆಯರು ಕೂಡ ಪಡ್ಕೊಂಡಿದ್ದೀರಾ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ, ಅನ್ನಭಾಗ್ಯ ಯೋಜನೆ ಹಣ ಹಾಗೆ ಗೃಹಲಕ್ಷ್ಮಿ ಯೋಜನೆ ಹಣ ಕರೆಕ್ಟಾಗಿ ಬರ್ತಾ ಇಲ್ಲ. ಇದರಿಂದ ಮಹಿಳೆಯರಿಗೂ ಕೂಡ ಬೇಜಾರಾಗಿದೆ, ಏನಿದು, ಏನ್ ಕತೆ, ಕರೆಕ್ಟಾಗಿ ಹಣವನ್ನೇ ಹಾಕ್ತಾ ಇಲ್ಲ, ಏನಿದು ವಿಚಾರ ಅನ್ನೋದು ಒಂದೆಲ್ಲ ಮಹಿಳೆಯರಿಗೂ ಗೊಂದಲವನ್ನು ಕೂಡ ಉಂಟಿಸಿದೆ ಅಂತಾನೆ ಹೇಳ್ಬೋದು. ಆದ್ರೆ ಒಂದಿಷ್ಟು ವಿಚಾರದ ಕ್ಲಾರಿಟಿ ಪ್ರಕಾರ ಅನ್ನಭಾಗ್ಯ ಯೋಜನೆ ಹಣ ಇನ್ನೂ ಕೂಡ ಜಮಾ ಆಗಿಲ್ಲ. ಸೊ ಈಗ ಇನ್ಯಾವಾಗ ಬರುತ್ತೆ ಅನ್ನಭಾಗ್ಯ ಯೋಜನೆ ಹಣ? ಕೆಲವರು ಹೇಳ್ತಿದ್ದೀರಾ ನಮಗೆ ಮಂತ್ಲಿ ಮಂತ್ಲಿ ಬರುವಂತ ಪೆನ್ಷನ್ ಕೂಡ ಸರಿಯಾಗಿ ಬರ್ತಾ ಇಲ್ಲ, ಈಗ ಆಲ್ರೆಡಿ ಪೆನ್ಷನ್ ಬರದೆ ಎರಡು ತಿಂಗಳಾಗೋಯ್ತು. ಈಗ ನಿಮ್ಗೆ ಗೊತ್ತಿದೆ, ನಿಮ್ಮ ಮನೆಯಲ್ಲಿ ಹಿರಿಯರಿದ್ರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ವಯಸ್ಸಾದಂಥವ್ರಿಗೆ ಪೆನ್ಷನ್ ಬರುತ್ತೆ, ಹಾಗೆ ವಿಧವೆ ವೇತನ ಅಂತ ಬರುತ್ತೆ, ಅಂಗವಿಕಲರಿಗೆ ಅಂಗವಿಕಲ ವೇತನ ಅಂತ ಬರುತ್ತೆ. ಈ ರೀತಿ ಪೆನ್ಷನ್ಗಳು ಕೂಡ ಬರ್ತಿದೆ. ಅದು ಕೂಡ ಸರಿಯಾಗಿ ಬರ್ತಾ ಇಲ್ಲ ಅಂತ ಸಾಕಷ್ಟು ಜನ ಕಮೆಂಟ್ ಮೂಲಕ ತಿಳಿಸ್ಕೊಡ್ತಿದ್ದೀರಾ. ನಿಮ್ಮ ಮನೆಯಲ್ಲಿ ಯಾರು ಈ ತರ ಪೆನ್ಷನ್ ತಗೊಳೋರಿದ್ರೆ ದಯವಿಟ್ಟು ಬಂದಿದೆಯಲ್ಲ ಅಂತ ಕಮೆಂಟ್ ಮಾಡಿ, ಬೇರೆಯವರಿಗೂ ಕೂಡ ಅನುಕೂಲ ಆಗತ್ತೆ. ಎಷ್ಟೋ ಜನಕ್ಕೆ ಏನ್ ಮಾಡ್ತಾ ಇದೆ ಸರ್ಕಾರ ಅಂದ್ರೆ, ಆ ಸರ್ಕಾರನೇ ಇಮಿಡಿಯೇಟ್ಲಿ ಆಗಿ ಅದನ್ನ ಕ್ಯಾನ್ಸಲ್ ಮಾಡ್ತಾ ಇದೆ. ನಿಮ್ಮೂರಿನಲ್ಲಿರುವಂತಹ ತಾಲೂಕ್ ಆಫೀಸು ಅಥವಾ ಜಿಲ್ಲಾ ಪಂಚಾಯತಿ ಆಫೀಸ್ಗೆ ಹೋಗ್ಬಿಟ್ಟು ಅದನ್ನ ಮತ್ತೆ ರಿಜಿಸ್ಟರ್ ಮಾಡಿಸಿದಾಗ ಮಾತ್ರ ಹಣ ಬರ್ತಿದೆ. ಎಷ್ಟೋ ಜನ ಏನ್ ಮಾಡ್ಕೊಂತಾರೆ, ಸರ್ಕಾರದಿಂದನೇ ಕ್ಯಾನ್ಸಲ್ ಮಾಡ್ಬಿಟ್ಟಿದ್ದಾರೆ ನನ್ನ ಹೆಸರು, ನಮ್ಗೆ ಹೆಂಗೂ ಹಣ ಬರಲ್ಲ ಅಂತ ಸುಮ್ಮನೆ ಆಗ್ಬಿಡ್ತೀರಾ. ಬಟ್ ಎಲ್ಲೂ ಕೂಡ ತಾಲೂಕ್ ಆಫೀಸು ಅಥವಾ ಗ್ರಾಮ ಪಂಚಾಯತಿಗಳಲ್ಲೋ ಹೋಗಿ ವಿಚಾರಿಸೋದೇ ಇಲ್ಲ, ಅದನ್ನ ರೀ ಮತ್ತೆ ಬರಂಗ್ ಮಾಡಲ್ಲ. ಸರ್ಕಾರ ಏನ್ ಮಾಡುತ್ತೆ ಅಂದ್ರೆ, ತುಂಬಾ ಜನ ಏನ್ ಮಾಡ್ತಾರೆ, ಈಗ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಮನೆಯಲ್ಲಿ ವಯಸ್ಸಾದಂಥವ್ರಿದ್ರೆ ಅವರು ಏನಾದ್ರು ಎಕ್ಸ್ಪೈರ್ ಆಗಿರ್ಬೋದು ಅಂತ ಹೇಳ್ಬಿಟ್ಟು ಸರ್ಕಾರ ಅದನ್ನ ಹೋಲ್ಡ್ ಮಾಡುವಂಥದ್ದು. ಈ ಹೋಲ್ಡ್ ಮಾಡಿದಾಗ ಏನ್ ಮಾಡ್ತಾರೆ, ಆ ಮನೆಯಲ್ಲಿರುವಂಥ ಹಿರಿಯರಿಗೆ ಹಣ ಬರ್ತಾ ಇರಲ್ಲ, ಆದ್ರೆ ಪಾಪ ಅವ್ರಿಗೆ ವಯಸ್ಸಾಗಿರುತ್ತೆ, ಹೋಗಿ ಅದನ್ನ ಎಲ್ಲಿ ವಿಚಾರಿಸ್ಬೇಕು ಅಂತ ಗೊತ್ತಿರಲ್ಲ, ಅಥವಾ ಅವ್ರ ಮಕ್ಳಿಗೂ ಕೂಡ ಇದೇನ್ ಮೋಸ್ಟ್ಲಿ ಕ್ಯಾನ್ಸಲ್ ಆಗಿರೋ ಅಷ್ಟು ಐಡಿಯಾ ಇರಲ್ಲ. ಕೆಲವ್ರಿಗೆ ಐಡಿಯಾ ಇದ್ರೂ ಕೂಡ ಏನ್ ವಿಚಾರಿಸೋದು ಅನ್ನೋದು ಕೇರ್ಲೆಸ್ ಕೂಡ ಮಾಡಿರ್ತೀರಾ. ಬಟ್ ಅದು ಸರ್ಕಾರನೇ ಹೋಲ್ಡ್ ಮಾಡೋದು. ಅಂತ ಪರಿಸ್ಥಿತಿ ನಿಮ್ಮಲ್ಲಿ ಯಾರಿಗಾರು ಆಗಿದ್ರೆ ನೀವು ತಾಲೂಕು ಆಫೀಸಿಗೆ ಹೋಗಿ ಡೈರೆಕ್ಟ್ ಆಗಿ ಹೋಗಿ ವಿಚಾರಿಸಿದ್ರೆ ಅವ್ರು ಮತ್ತೆ ರಿಟರ್ನ್ ಬರಂಗ್ ಮಾಡ್ತಾರೆ. ಎಷ್ಟು ತಿಂಗಳಿಂದ ಬರ್ದೇ ಇರುತ್ತೋ ಅದನ್ನ ಕೂಡ ಮತ್ತೆ ನಿಮಗೆ ಬರೋ ಹಾಗೆ ಮಾಡ್ತಾರೆ. ಯಾರಿಗಾರು ನಿಮ್ಮಲ್ಲಿ ಇದ್ರೆ ತಿಳಿಸ್ಕೊಡಿ. ಇದು ಸರ್ಕಾರನೇ ಹೋಲ್ಡ್ ಮಾಡುವಂಥದ್ದು. ಅವ್ರು ಏನಂದ್ರೆ ತುಂಬಾ ಫ್ಯಾಮಿಲಿಲಿ ಏನ್ ಮಾಡ್ತಾ ಇರ್ತಾರೆ ಅಂದ್ರೆ, ಡೆತ್ ಸರ್ಟಿಫಿಕೇಟ್ ಅನ್ನ ಸರ್ಕಾರಕ್ಕೆ ಕೊಟ್ಟಿರಲ್ಲ ಅವರು. ಅಂದ್ರೆ ಈಗ ನಿಮ್ಮೂರ್ದು ಗ್ರಾಮ ಪಂಚಾಯತಿಗಳಲ್ಲೋ ಅಥವಾ ರೇಷನ್ ಅಂಗಡಿಯಲ್ಲೋ ಅದು ಕೊಟ್ಟಿರಲ್ಲ. ಅವಾಗ ಏನ್ ಮಾಡುತ್ತೆ, ಈ ಪೆನ್ಷನ್ ಬರ್ತಾ ಇರುತ್ತಲ್ವಾ, ಅದನ್ನ ಜನರು ಉಪಯೋಗಿಸ್ಕೊಂತಾ ಇರೋದು. ಈ ಒಂದು ಕಾರಣಕ್ಕೋಸ್ಕರ ಸರ್ಕಾರ ಇದನ್ನ ಹೋಲ್ಡ್ ಮಾಡುವಂಥದ್ದು. ಇದನ್ನೊಂದು ಸರಿಪಡಿಸ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಯಾರು ವಯಸ್ಕರಿದ್ರೆ ಅವ್ರಿಗೆ ಪೆನ್ಷನ್ ಬರ್ತಾ ಇದೆಯಲ್ಲ ವಿಚಾರಿಸಿ. ಈಗ ಪೆನ್ಷನ್ ಕೂಡ ಸರಿಯಾಗಿ ಬರ್ತಾ ಇಲ್ಲ. ಅದ್ರ ಜೊತೆ ಗೃಹಲಕ್ಷ್ಮಿ ಯೋಜನೆ ಈಗ ಹದಿನೈದು ಕಂತು ಬಂತು, ಹದಿನಾರು ಅದನ್ನ ಬರಲೇ ಇಲ್ಲ ಅನ್ನೋದು ಒಂದು ಡೌಟ್ ಇದೆ. ಸೊ ಈಗ ಸಂಕ್ರಾಂತಿ ಹಬ್ಬ ಕೂಡ ಬರ್ತಾ ಇದೆ. ಈ ಸಂಕ್ರಾಂತಿ ಹಬ್ಬಕ್ಕೆ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣವನ್ನು ಒಟ್ಟಿಗೆ ಬಿಡುಗಡೆ ಮಾಡ್ಬೋದು ಅನ್ನೋದು ಸರ್ಕಾರದ ಒಂದು ಗೊಂದಲ ಇದೆ. ಜೊತೆಗೆ ಸಾಕಷ್ಟು ಜನರ ನಿರೀಕ್ಷೆಯೂ ಕೂಡ ಇದೆ ಅಂತಾನೆ ಹೇಳ್ಬೋದು. ಅಂದ್ರೆ ಇಲ್ಲಿ ಎರಡ್ ಸಾವಿರ ಪ್ಲಸ್ ಎರಡ್ ಸಾವಿರ ಅಂದ್ರೆ ನಾಲ್ಕು ಸಾವಿರ ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗತ್ತೆ. ಅಂದ್ರೆ ಒಂದೇ ದಿನಾಂಕದಂದು ಜಮಾ ಆಗಲ್ಲ, ಸಪ್ರೇಟ್ ಸಪ್ರೇಟ್ ದಿನಾಂಕದಂದು, ಅಂದ್ರೆ ಒನ್ ಆರ್ ಟೂ ಡೇಸ್ ಡಿಫ್ರೆನ್ಸ್ ಅಲ್ಲಿ ನಿಮ್ಗೆ ನಾಲ್ಕು ಸಾವಿರ ಹಣ ನಿಮ್ಮ ಸಂಕ್ರಾಂತಿ ಹಬ್ಬಕ್ಕೆ ಸೊ ಮಹಿಳೆಯರ ಖಾತೆಗೆ ಜಮಾ ಆಗತ್ತೆ ಅಂತಾನೆ ಹೇಳ್ಬೋದು. ಇದು ಒಂದು ಕ್ಲಾರಿಟಿಯನ್ನ ಕೊಟ್ಟಿರುವಂತಹ ಹಂಡ್ರೆಡ್ ಪರ್ಸೆಂಟ್ ಈ ದಿನಾಂಕದಂದು ನಿಮ್ಮ ಖಾತೆಗೆ ಜಮಾ ಆಗತ್ತೆ ಸ್ನೇಹಿತರೆ. ಇದು ಹದಿನಾರನೇ ಕಂತಿನ ಹಣದ ಬಗ್ಗೆ. ಪಿಂಕ್ ಕಾರ್ಡ್ ಅನ್ನ ತಗೋಬೇಕಂತೆ, ಎಲ್ಲಿ ತಗೊಳೋದು ಅಂತ ತುಂಬಾ ಜನಕ್ಕೆ ಗೊಂದಲ ಇದೆ. ಇನ್ನು ಗೃಹಲಕ್ಷ್ಮಿ ಯೋಜನೆ ಪಿಂಕ್ ಕಾರ್ಡ್ ಬಗ್ಗೆ ಸರ್ಕಾರ ಅಪ್ಡೇಟ್ ಅನ್ನ ಕೊಟ್ಟಿಲ್ಲ. ಉಚಿತ ಬಸ್ ಪ್ರಯಾಣ ಮಾಡುವವರಿಗೆ ಪಿಂಕ್ ಕಾರ್ಡ್ ಕಡ್ಡಾಯ ಅಂತ ಹೇಳಿದ್ದಾರೆ. ಆದ್ರೆ ಇದು ಫೆಬ್ರವರಿಯಲ್ಲಿ ಜಾರಿ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಆ ಪಿಂಕ್ ಕಾರ್ಡ್ಗಳನ್ನ ತೆಗೆದುಕೊಳ್ಳಲಿಕ್ಕೆ ಆಧಾರ್ ಕಾರ್ಡ್ ಇದ್ರೆ ಸಾಕು. ಬಟ್ ಇನ್ನು ಸದ್ಯಕ್ಕೆ ಅದು ಜಾರಿಯಲ್ಲಿ ತಂದಿಲ್ಲ. ತಂದಾಗ ನಾವು ನಿಮ್ಗೆ ಕ್ಲಾರಿಟಿಯನ್ನ ಕೊಡ್ತೀನಿ. ಬಟ್ ಸರ್ಕಾರ ಸ್ಪಷ್ಟನೆಯನ್ನ ಹೇಳಿದೆ, ಪಿಂಕ್ ಕಾರ್ಡ್ ಅನ್ನ ಉಚಿತ ಬಸ್ ಪ್ರಯಾಣಕ್ಕೆ ಜಾರಿಗೆ ತಂದೇ ತರ್ತೀವಿ ಅಂತ. ಗೃಹಲಕ್ಷ್ಮಿ ಯೋಜನೆಗೂ ನಮ್ಮ ಡಿ ಕೆ ಶಿವಕುಮಾರ್ ಸರ್ ಅವರು ಹೇಳಿದ್ರು ಪಿಂಕ್ ಕಾರ್ಡ್ ಇರಬೇಕು ಅಂತ. ಬಟ್ ಸರ್ಕಾರನೇ ಜಾರಿಗೆ ತರದಿದ್ದಾಗ ನಾವು ಅದನ್ನ ಆಗಲ್ಲ. ಸೊ ಯಾರು ವರಿ ಮಾಡಕ್ ಹೋಗ್ಬೇಡಿ ಪಿಂಕ್ ಕಾರ್ಡ್ ಬಗ್ಗೆ. ಸದ್ಯಕ್ಕೆ K B M T C ಮತ್ತೆ K S R T C ಓಡಾಡೋರಿಗೆ ಇದೆ ಪಿಂಕ್ ಕಾರ್ಡು. ಬಟ್ ಇನ್ನು ವಿತರಣೆಯನ್ನ ಮಾಡ್ತಾ ಇಲ್ಲ. ಅದಕ್ಕೆ ಬೇಕಾಗಿರುವಂಥ ದಾಖಲಾತಿ ಮೇ ಬಿ ಒಂದೇ ದಾಖಲಾತಿ, ಅದು ಆಧಾರ್ ಕಾರ್ಡ್. ಫೋಟೋ ಗಿಟ ಕೇಳಲ್ಲ, ಯಾಕಂದ್ರೆ ಆಧಾರ್ ಕಾರ್ಡಲ್ಲೇ ಇರುತ್ತಲ್ವಾ ಫೋಟೋ, ಆ ಒಂದು ಕಾರಣಕ್ಕೋಸ್ಕರ. ಇದು ಗೃಹಲಕ್ಷ್ಮಿ ಹಾಗೆ ಉಚಿತ ಬಸ್ ಪ್ರಯಾಣದ ಬಗ್ಗೆ ಆದ್ರೆ, ಹಾಗೇನೆ ನಿಮ್ಮೆಲ್ಲರಿಗೂ ಕೂಡ ಇನ್ನೊಂದು ವಿಚಾರವನ್ನು ಹೇಳಬೇಕು. ಹೊಸ ರೇಷನ್ ಕಾರ್ಡ್ ತುಂಬಾ ಕಡೆಯಲ್ಲಿ ಹೊಸ ರೇಷನ್ ಕಾರ್ಡಿಗೂ ಅವಕಾಶವನ್ನ ಕೊಟ್ಟಿದ್ದಾರೆ. ಜೊತೆಗೆ ಹೊಸ ರೇಷನ್ ಕಾರ್ಡನ್ನ ಯಾರು ಪಡ್ಕೊಂತಾ ಇದ್ದೀರಾ, ಅದರ ಜೊತೆಗೆ ನಿಮ್ಮ ರೇಷನ್ ಕಾರ್ಡಿಗೆ ಅವನ ಹೆಸರನ್ನ ಸೇರ್ಪಡಿಸಲು ಕೂಡ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ನಿಮ್ಮೂರಿನಲ್ಲಿರುವಂತಹ ಗ್ರಾಮ ಪಂಚಾಯತಿಗಳಲ್ಲೂ ಅಥವಾ ಬ್ಯಾಂಗ್ಳೂರ್ ಒನ್ಗಳಲ್ಲಿಯೋ ಅಥವಾ ಸೈಬರ್ ಸೆಂಟರ್ಗಳಲ್ಲೂ ಕೂಡ ಕೆಲವೊಂದು ಕಡೆಯಲ್ಲಿ ಮಾಡ್ತಾ ಇದ್ದಾರೆ ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಸೊ ಇದಕ್ಕೆ ಬೇಕಾಗಿರುವಂಥ ದಾಖಲಾತಿಗಳು ಏನಂದ್ರೆ, ಯಾರನ್ನಾರು ಹೆಸರನ್ನ ನಿಮ್ಮ ಎ ಪಿ ಎಲ್ ಅಥವಾ ಬಿ ಪಿ ಎಲ್ ಅಥವಾ ಅಂತ್ಯೋದಯ ರೇಷನ್ ಕಾರ್ಡಿಗೆ ಹೆಸರನ್ನ ಸೇರಿಸ್ಬೇಕು ಅಂದ್ರೆ ಇಷ್ಟೇ, ನಿಮ್ಮ ಆಧಾರ್ ಕಾರ್ಡನ್ನ ತೆಗೆದುಕೊಂಡು ಹೋದ್ರೆ ಆಯ್ತು, ಆರಾಮಾಗಿ ಹೆಸರನ್ನ ಸೇರ್ಪಡೆ ಮಾಡ್ಬೋದು. ಅಥವಾ ನಾವು ಹೊಸ ರೇಷನ್ ಕಾರ್ಡನ್ನೇ ಮಾಡಿಸ್ತಾ ಇದೀವಿ ಅಂದ್ರೆ, ನಿಮ್ಮ B P L ration card ಮಾಡಿಸ್ಬೇಕಂದ್ರೆ ನಿಮ್ಮ ವರ್ಷದ ಆದಾಯ ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕಿಂತ ಕಮ್ಮಿ ಇರಬೇಕು. ಹೋಗುವಾಗ income certificate must and should ಆಗಿ ತಗೊಂಡೋಗ್ಬೇಕು. ಜೊತೆಗೆ ಇನ್ನೊಂದು ವಿಚಾರವೇನಂದ್ರೆ, ಯಾರನ್ನ ಹೆಸರನ್ನ ಸೇರಿಸ್ತೀರೋ ಅವರ ಆಧಾರ್ ಕಾರ್ಡನ್ನ ತೆಗೆದುಕೊಂಡು ಹೋಗ್ಬೇಕು. ಪಾಪು ಹೆಸರಿದ್ರೆ ಪಾಪುದು ಕೂಡ, ಪಾಪುಗಿನ್ನೂ ಆಧಾರ್ ಕಾರ್ಡ್ ಮಾಡಿಸಿಲ್ಲ ನೀವೇನಾದ್ರು ಅಂದ್ರೆ ಜನನ ಪ್ರಮಾಣ ಪತ್ರ ತೆಗೆದುಕೊಂಡು ಹೋದ್ರೆ ಸಾಕು. ಇಷ್ಟೇ ಆಧಾರ್ ಕಾರ್ಡ್ಗೆ ಬೇಕಾಗಿರುವಂತಹ, ರೇಷನ್ ಕಾರ್ಡಿಗೆ ಬೇಕಾಗುವಂತಹ ಬಹಳ ಮುಖ್ಯವಾದ ಮಾಹಿತಿ. ಇನ್ನು A P L ration card ಮಾಡಿಸ್ತೀವಿ ಅನ್ನೋರು ನಿಮ್ಮ ಆಧಾರ್ ಕಾರ್ಡ್ಗಳನ್ನ ತೆಗೆದುಕೊಂಡು ಹೋದ್ರೆ ಸಾಕು, ಆರಾಮಾಗಿ ನೀವು ರೇಷನ್ ಕಾರ್ಡನ್ನ ಮಾಡಿಸ್ಕೋಬಹುದು. ಇಲ್ಲಿ ಯಾವುದೇ ರೀತಿ ಇನ್ಕಮ್ ಸರ್ಟಿಫಿಕೇಟ್ ಅವಶ್ಯಕತೆ ಇಲ್ಲ ಎ ಪಿ ಎಲ್ ರೇಷನ್ ಕಾರ್ಡಿಗೆ ಮಾಡಿಸ್ಲಿಕ್ಕೆ. ಹಾಗೇನೆ ಅಂತ್ಯೋದಯ ರೇಷನ್ ಕಾರ್ಡನ್ನ ಸದ್ಯಕ್ಕೆ ಮಾಡ್ತಾನೆ ಇಲ್ಲ, ಯಾವ ಕಡೆಯಲ್ಲೂ ಮಾಡ್ತಾ ಇಲ್ಲ. ಈಗ ಯಾರ್ಯಾರು ಪಡ್ಕೊಂಡಿದ್ದೀರಾ, ಯಾರ್ಯಾರ ಹತ್ರ ಇದೆ ಅದಷ್ಟೇನೆ. ಮತ್ತೆ ಅಂತ್ಯೋದಯ ರೇಷನ್ ಕಾರ್ಡ್ ಅಂತೂ ಎಲ್ಲೂ ಕೂಡ ಕೊಡ್ತಾ ಇಲ್ಲ. ಬಿ ಪಿ ಎಲ್ ಮತ್ತೆ A P L ration card ಅಷ್ಟೇ ಸಿಗ್ತಾ ಇರುವಂಥದ್ದು. ಇದು ಬಹಳ ಮುಖ್ಯವಾದ ಮಾಹಿತಿ ಸ್ನೇಹಿತರೆ. ಇಲ್ಲಿ ನೀವು ಯಾರನ್ನ ಹೆಸರನ್ನ ಸೇರಿಸ್ತಾ ಹೋಗ್ತೀರೋ ಅವ್ರೆಲ್ಲರದು ಮಸ್ಟ್ ಆ್ಯಂಡ್ should ಆಗಿ ನೀವು ಆಧಾರ್ ಕಾರ್ಡ್ನ ತೆಗೆದುಕೊಂಡು ಹೋಗಲೇಬೇಕು. ಆವಾಗಲೇ ರೇಷನ್ ಕಾರ್ಡ್ನ ಮಾಡಿಸ್ಕೊಡುವಂಥದ್ದು. ಈಗ ಪಾಪು ಇದೆ, ತ್ರೀ ಮಂತ್ಸ್ ಪಾಪು ಇದೆ, ಒನ್ ಮಂತ್ ಪಾಪು ಇದೆ, ಆ ಪಾಪು ಹೆಸರು ಸೇರಿಸ್ಬೇಕು ಅಂದರೆ ಜನ ಜನನ ಪ್ರಮಾಣ ಪತ್ರ ಕೊಟ್ಟಿರ್ತಾರಲ್ವ ಹಾಸ್ಪಿಟಲಲ್ಲಿ, ಅದು ತೊಗೊಂಡೋದ್ರೆ ಸಾಕು. ಇದಿಷ್ಟು ಬೇಕಾಗಿರುವಂತಹ ಬಹಳ ಮುಖ್ಯವಾದ ದಾಖಲಾತಿ. ಮರಿದೇನೆ ತಗೊಂಡೋಗಿ, ಹಾಗೆ ವಿಡಿಯೋನ ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ. ಇದೊಂದು ನಿಮಗೆ ಕೊಟ್ಟಿರುವಂತಹ ಇನ್ಫಾರ್ಮೇಷನ್ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ನನ್ನ ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಮಸ್ಕಾರ.